ನಿಮ್ಮ ಮನೆಗೆ ಮಾಟ ಮಂತ್ರ ಆಗಿದೆಯೋ ಇಲ್ವೋ ಅಂತ ತಿಳಿಯುವುದು ಹೇಗೆ? ಒಂದು ವೇಳೆ ನಿಮಗೆ ಮಾಟ ಮಂತ್ರ ಆಗೇ ಆಗಿದ್ದಲ್ಲಿ ಯಾರಾದರೂ ಒಬ್ಬರು ನಿಮಗೆ ಆಗದೇ ಇರುವವರು ಈ ಕೃತ್ರಿಮ ಪ್ರಯೋಗವನ್ನು ನಿಮ್ಮ ಮೇಲೆ ಮಾಡಿಸಿರುತ್ತಾರೆ. ಇದರ ಪರಿಣಾಮ ಎಷ್ಟರ ಮಟ್ಟಿಗೆ ಬೀರುತ್ತದೆ ಅಂತಂದರೆ, ಆರೋಗ್ಯದಲ್ಲಿ ಏರುಪೇರು ಆಗುವುದು, ಇದ್ದಕ್ಕಿದ್ದ ಹಾಗೆ ಕೋಪ ಬರುವುದು, ಸುಮ್ಮನೆ ಇದ್ದ ಹಾಗೆ ದುಡ್ಡು ಖರ್ಚು ಮಾಡುವುದು, ನಾನೆಲ್ಲಿದ್ದೀನಿ, ಯಾಕೆ ಹೀಗೆ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ದೇ ಒಬ್ಬೊಬ್ಬರೇ ಮಾತನಾಡಿಕೊಳ್ಳುವುದು, ಯಾವಾಗಲೂ ಏಕಾಂತ ಒಂಟಿತನವನ್ನು ಬಯಸುವುದು, ಇವೆಲ್ಲವೂ ಕೂಡ ವಾಮಾಚಾರ ಮಾಡಿಸಿದ್ದಾರೆ ಅಂತಲೇ ಸೂಚಿಸುತ್ತದೆ. ಈ ಸೂಚನೆಗಳು ಬಂದಾಗ ಮನೆಯಲ್ಲಿ ಏನೆಲ್ಲ ಬದಲಾವಣೆಗಳು ಆಗುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು Siddhi Mantram YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಇಂತಹ ಮಾಟಮಂತ್ರದ ಯಾವುದೇ ರೀತಿಯಾದ ಸಮಸ್ಯೆಗಳ ನಿವಾರಣೆಗೆ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ನಿವಾರಣೆಯನ್ನು ಹೇಳುತ್ತಾರೆ. ಇನ್ನು ಯಾವೆಲ್ಲ ಸೂಚನೆಗಳು ಮನೆಯಲ್ಲಿ ಆಗುತ್ತದೆ ಅಂತ ನೋಡೋದಾದರೆ, ಮೊಟ್ಟ ಮೊದಲನೇದಾಗಿ ವಾಮಾಚಾರಕ್ಕೆ ತಗುಲಿರುವಂತಹ ಮನೆಯ ತುಳಸಿ ಗಿಡ ಇದ್ದಕ್ಕಿದ್ದ ಹಾಗೆ ಒಣಗುತ್ತಾ ಹೋಗುತ್ತದೆ. ಅಸಹಜವಾಗಿ ಇದು ಒಣಗುತ್ತಿದ್ದರೆ, ನೀವು ಎಷ್ಟೇ ನೀರು ಹಾಕಿದ್ರೂ ಕೂಡ ಇದು ಒಣಗುತ್ತಿದ್ದರೆ, ನೀವೆಷ್ಟೇ ಪೋಷಣೆ ಮಾಡಿದ್ರೂ ಕೂಡ ಇದು ಒಣಗುತ್ತಿದ್ದರೆ ಮನೆಗೆ ಮಾಟ ಮಂತ್ರ ತಗುಲಿದೆ ಅಂತಲೇ ಅರ್ಥ. ನೀವು ನಂಬಿದರೆ ನಂಬಿ, ಇದು ಸ್ವಂತ ಅನುಭವದ ಮಾತುಗಳು. ಸಂಪೂರ್ಣ ಮಾಟ ಮಂತ್ರವಾಗಿದ್ದರೆ ಅದರ ಪರಿಣಾಮ ಇದ್ದಕ್ಕಿದ್ದಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಇವೆಲ್ಲವೂ ಕೂಡ ದುಷ್ಟ ಶಕ್ತಿಗಳ ಕಾಟವೇ ಆಗಿರುತ್ತೆ. ಇನ್ನು ಎರಡನೆಯದಾಗಿ, ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಎಲೆಕ್ಟ್ರಾನಿಕ್ ಉಪಕರಣಗಳು ಕೆಟ್ಟು ಹೋಗುವುದು, ಐರನ್ ಬಾಕ್ಸ್ ಕೆಟ್ಟು ಹೋಗೋದು, ಚಾರ್ಜರ್ ಕೆಟ್ಟು ಹೋಗೋದು, ಮೊಬೈಲ್ಗಳಿಗೆ ತೊಂದರೆ ಆಗೋದು, ಇವೆಲ್ಲವೂ ಕೂಡ ಸಂಕೇತಗಳು ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಬಂದಾಗ ಆಗುತ್ತದೆ. ಮನೆಯಲ್ಲಿ ಹಿರಿಯರಿಗೆ ಅಥವಾ ಕಿರಿಯರಿಗೆ ಯಾರಾದರೂ ಪದೇ ಪದೇ ಅನಾರೋಗ್ಯಕ್ಕೆ ಸಿಲುಕಿಕೊಂಡಿದ್ದರೂ ಕೂಡ ಇದು ವಾಮಾಚಾರದ ಸೂಚನೆಯಾಗಿಯೇ ಕಾಣುತ್ತದೆ. ಅದಕ್ಕೆ ಪರಿಹಾರ ಏನು ಮಾಡಬೇಕು? ಖಂಡಿತವಾಗಿಯೂ ನಿಮಗೆ ಆಗದೆ ಇರುವವರು ಮಾಟಮಂತ್ರ ಮಾಡಿಸಿದರೆ ಅದನ್ನು ನಿವಾರಣೆ ಮಾಡಿಕೊಳ್ಳಲೇಬೇಕು. ಮಾಟಮಂತ್ರ ನಿವಾರಣಾ ಯಂತ್ರ, ಈ ಮಾಟಮಂತ್ರ ನಿವಾರಣಾ ಯಂತ್ರ ಯಾರ ಮನೆಯಲ್ಲಿ ಇರುತ್ತದೋ ಮಾಡಿಸಿದವನಿಗೆ ಅದು ಹಿಂತಿರುಗಿ ಒಡೆದೇ ಒಡೆಯುತ್ತೆ. ಮತ್ತೆ ಮಾಟಮಂತ್ರ ನಿಮ್ಮ ಮೇಲೆ ತಗುಲುವುದಿಲ್ಲ. ಒಂದು ವೇಳೆ ಮಾಡಿದರೂ ಕೂಡ ಸಂಪೂರ್ಣವಾಗಿ ಅದು ಕಳೆದು ಹೋಗುತ್ತದೆ. ಈ ಮಾಟಮಂತ್ರ ನಿವಾರಣಾ ಯಂತ್ರ ಎಲ್ಲಿ ಸಿಗುತ್ತೆ? ಅದಕ್ಕಾಗಿ ಪಂಡಿತರು, ದೈವಜ್ಞರು ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಅವರೇ ನಿಮಗೆ ಕೊರಿಯರ್ ಮಾಡುವ ಮುಖಾಂತರ ತಲುಪಿಸಿಕೊಡುತ್ತಾರೆ. ಸಾಕಷ್ಟು ಜನರಿಗೆ ಇದನ್ನು ಕೊಟ್ಟಿದ್ದಾರೆ. ಇದರಿಂದ ತುಂಬ ಜನ ಒಳಿತನ್ನು ಕಂಡಿದ್ದಾರೆ. ಮಾಟ ಮಂತ್ರ ನಿವಾರಣಾ ಯಂತ್ರವನ್ನು ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ.